ಹನುಮಂತು ಒಬ್ಬರನ್ನ ಲವ್ ಮಾಡ್ತಾ ಇದ್ದಾರೆ. ಎಸ್ ಹೌದು, ನಿಜ. ಇದನ್ನ ತುಂಬಾ ಸತಿ ಬಿಗ್ ಬಾಸ್ ಮನೆಯೊಳಗಡೆ ಕೂಡ ತಿಳಿಸಿದ್ದಾರೆ. ನಾನು ಅತಿ ಶೀಘ್ರದಲ್ಲೇ ಮದುವೆ ಆಗ್ತೀನಿ ಅಂತ ತಿಳಿಸಿದ್ದಾರೆ. ಎಸ್ ಹೌದು, ಅದೇ ರೀತಿ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಹನುಮಂತು ಮೂರ್ನಾಲ್ಕು ತಿಂಗಳ ಒಳಗೆ ಆ, ಮದುವೆನ ಸಹ ಮಾಡ್ಕೋತಾ ಇದ್ದಾರೆ. ನಿಜಕ್ಕೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. Sudeep ಸರ್ ಕೂಡ ಆ, ಖಂಡಿತವಾಗಿಯೂ ಕೂಡ ಖುಷಿಯಾಗಿದ್ದಾರೆ. ಮತ್ತೆ ಹನುಮಂತು ಕೂಡ ಗೆದ್ದ ಬಳಿಕ ತಕ್ಷಣವೇ ಅವ್ರಿಗೆ ಒಂದು ಹುಡುಗಿಗೆ ಕಾಲ್ ಮಾಡಿ ಮಾತನಾಡಿಸ್ತಾರೆ. ಅವರು ಕೂಡ ಖುಷಿಯಲ್ಲಿ ಒಂದು ಆನಂದ ಬಾಷ್ಪ ಅಂತ ಮನೆಯಲ್ಲಿ ಮತ್ತೆ ಕಂಪ್ಲೀಟ್ ಊರಿನಲ್ಲಿ ಒಂದು ಸಂಭ್ರಮ ಮನೆ ಮಾಡಿದ ಪಟಾಕಿ ಹೊಡೆಯೋದು ಕಂಪ್ಲೀಟ್ ಅಂತ ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಹನುಮಂತು ಗೆದ್ದಿರೋದು ಅವರ ಊರಿನವರಿಗೆ ಬಹಳಷ್ಟು ಖುಷಿ ತರಿಸಿದೆ. ತುಂಬಾನೇ ಮೆಚ್ಚಿಕೊಂಡಿದ್ದಾರಂತೆ ಹನುಮಂತನ ಒಂದು ಹುಡುಗಿ. ಸೊ ಅತಿ ಶೀಘ್ರದಲ್ಲೇ ಮನೆಯವರಿಗೆ ಗೊತ್ತಿಲ್ವಂತೆ ಈ ಒಂದು ವಿಚಾರ. ಆದರೆ ಹನುಮಂತು ಲವ್ ಮಾಡ್ತಿದ್ದಾರೆ. ಅವರ ಅತ್ತೆಗೂ ಕೂಡ ಒಪ್ಪಿಗೆ ಇದೆಯಂತೆ. ಸೊ Sudeep ಸರ್ ಕೂಡ ಕೇಳ್ತಾರೆ, ನಿಮ್ಗೇನು ಗೊತ್ತಿಲ್ವಾ ಅಂತ ಅವರ ತಂದೆ ತಾಯಿನ. ಆಗ ನಮ್ಗೇನ್ರು ನಮಗೇನು ಗೊತ್ತಿಲ್ಲ, ನಾವು ಹುಡುಗಿನ ನೋಡೇ ಇಲ್ಲ ಅಂತ ಹೇಳ್ತಾರೆ. ಆಗ ಹನುಮಂತು ನಾನು ನೋಡಿದ್ದೀನಿ, ನಾನು ತೋರಿಸ್ತೀನಿ, ಪರಿಚಯ ಮಾಡಿಸ್ತೀನಿ ಅಂತ ಎಲ್ಲವನ್ನೂ ಕೂಡ ತಿಳಿಸಿದಾರೆ. ಜೊತೆಗೆ ಕಾಲ್ ಮಾಡಿ ಕೂಡ ಮಾತನಾಡಿಸಿದ್ದಾರೆ. ಎಸ್ ಹೌದು, ಕಾಲ್ನಲ್ಲಿ ಆಗಾಗ ಮಾತನಾಡ್ತಿರ್ತಾರೆ, ಹೋಗಿ ಭೇಟಿ ಮಾಡ್ತಾರೆ. ಅದ್ಭುತವಾದಂಥ ಜೋಡಿ ಆಗಿದ್ದಾರಂತೆ. ಸೊ ನಿಜಕ್ಕೂ ಕೂಡ ಅವರ ಒಂದು ಮದುವೆನ ಕಣ್ತುಂಬಿಕೊಳ್ಳಲು ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಇಷ್ಟನ ಹನುಮಂತ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.